ಇದು ಕ್ಯಾನ್ಸರ್ ಯುಗ ಅಂದ್ರೆ ತಪ್ಪಾಗ್ಲಾರ್ದು ನೋಡಿ. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಕ್ಯಾನ್ಸರ್ ಹೆಚ್ಚಾಗಿ ಕಾಡ್ತಿದೆ. ನಮ್ಮ ದೇಹ ಅನೇಕ ಕೋಶಗಳನ್ನ ಹೊಂದಿರುತ್ತೆ. ಈ ಕೋಶಗಳಲ್ಲಿ ಏರುಪೇರಾಗಿ ಅಸಹಜವಾಗಿ ಕೋಶಗಳು ಬೆಳವಣಿಗೆ ಹೊಂದಿದ್ರೆ ಅದು ಕ್ಯಾನ್ಸರ್ಗೆ ಕಾರಣವಾಗುತ್ತೆ. ಹೌದು, ಕ್ಯಾನ್ಸರ್ ಬಂದ ಮೇಲೆ ಕಷ್ಟಪಡುವ ಬದಲು ಕ್ಯಾನ್ಸರ್ ಬರದಂತೆ ನೋಡಿಕೊಳ್ಳುವುದು ಬಹಳ ಮುಖ್ಯ ಅಲ್ವಾ? ಹೌದು, ಕೆಲ ಆಹಾರಗಳಲ್ಲಿ ಕ್ಯಾನ್ಸರ್ ತಡೆಗಟ್ಟುವಂತಹ ಶಕ್ತಿ ಇದೆ ನೋಡಿ. ಹಾಗಾದ್ರೆ ಆ ಆಹಾರಗಳು ಯಾವುವು ಅಂತ ನೋಡೋದಾದ್ರೆ, ದ್ರಾಕ್ಷಿ ಅತ್ಯುತ್ತಮ ಆಹಾರಗಳಲ್ಲಿ ಒಂದು. ಕೆಂಪು ಬಣ್ಣದ ದ್ರಾಕ್ಷಿಯಲ್ಲಿ ಆಕ್ಟಿನ್ ಎಂಬ ಆಂಟಿ ಆಕ್ಸಿಡೆಂಟ್ ಇರುವಂತಹ ಲಕ್ಷಣ ಇದೆ. ಇದು ಕ್ಯಾನ್ಸರ್ ವಿರುದ್ಧ ಹೋರಾಡುವಂತಹ ಕೆಲಸ ಮಾಡುತ್ತೆ ನೋಡಿ. ಇನ್ನು ವಿಟಮಿನ್ ಹಾಗೂ ಪೋಷಕಾಂಶವಿರುವಂತಹ ಹಣ್ಣು ತರಕಾರಿಯನ್ನ ಹೆಚ್ಚಿನ ಪ್ರಮಾಣದಲ್ಲಿ ಸೇವನೆ ಮಾಡಬೇಕು. ತರಕಾರಿ ಸೇವನೆಯಿಂದ ಅನೇಕ ರೀತಿಯ ಕ್ಯಾನ್ಸರ್ ಬರದಂತೆ ತಡೆಯಬಹುದು ನೋಡಿ. ಹಾಗೆ ಪ್ರತಿದಿನ ಗ್ರೀನ್ ಟೀ ಸೇವನೆಯನ್ನ ಅಗತ್ಯವಾಗಿ ಮಾಡಿ. ಅದು ಕ್ಯಾನ್ಸರ್ ವಿರುದ್ಧ ಹೋರಾಡುವಂತಹ ಶಕ್ತಿ ನಿಮಗೆ ನೀಡುತ್ತೆ. ಇನ್ನು ಅಡುಗೆಗೆ ಆಲಿವ್ ಆಯಿಲ್ ಅನ್ನ ಬಳಸಿ. ಹಾಗೆ ಇದು ಸ್ತನ ಕ್ಯಾನ್ಸರ್ ಅಪಾಯವನ್ನ ಕಡಿಮೆ ಮಾಡುತ್ತೆ. ಜೊತೆಗೆ ಬೆಳ್ಳುಳ್ಳಿ ಹಾಗೂ ಈರುಳ್ಳಿ ಸೇವನೆಯನ್ನ ಮರೆಯಬೇಡಿ. ಬೆಳ್ಳುಳ್ಳಿ ಹಾಗೂ ಈರುಳ್ಳಿ ಸೇವನೆಯಿಂದ ಕ್ಯಾನ್ಸರ್ ವಿರುದ್ಧ ಹೋರಾಡುವಂತಹ ಶಕ್ತಿ ವೃದ್ಧಿಯಾಗುತ್ತದೆ ನೋಡಿ. ಇನ್ನು ಸಾಲ್ಮನ್ ಮೀನನ್ನ ಹೆಚ್ಚಾಗಿ ಸೇವನೆ ಮಾಡಿ. ಇದರಲ್ಲಿರುವಂತಹ ಒಮೆಗಾ-3 ಕೊಬ್ಬಿನಾಮ್ಲಗಳು ಬಹಳ ಪ್ರಯೋಜನಕಾರಿಯಾಗಿವೆ ನೋಡಿ. ಹಾಗೆ ಟೊಮೆಟೊವನ್ನ ಹೆಚ್ಚಾಗಿ ತಿನ್ನಬೇಕು. ಟೊಮೊಟೊದಲ್ಲಿರುವಂತಹ ಆಂಟಿ ಆಕ್ಸಿಡೆಂಟ್ ಲೈಕೋಪಿಯನ್ ಹಾಗೂ ಬೀಟಾ ಕ್ಯಾರೋಟಿನ್ ಹಾಗೆ ಆಲ್ಫಾ ಕ್ಯಾರೋಟಿನ್ ಮತ್ತು ವಿಟಮಿನ್ ಇಗಿಂತ ಹೆಚ್ಚಿನ ಪ್ರಬಲವಾಗಿರುತ್ತೆ ನೋಡಿ. ಹಾಗೆ ಬ್ರೋಕೋಲಿ ಕೂಡ ಕ್ಯಾನ್ಸರ್ ವಿರುದ್ಧ ಹೋರಾಡುತ್ತದೆ. ವಾರದಲ್ಲಿ 2 ಅಥವಾ 3 ಬಾರಿ ಸೇವನೆ ಮಾಡಬೇಕು. ಇನ್ನು ಬ್ರೋಕೋಲಿಯಲ್ಲಿ ಸೂಪ್ ಅಥವಾ ಸಲಾಡ್ ರೀತಿ ಸೇವನೆ ಮಾಡೋದು ಬಹಳ ಉತ್ತಮವಾಗಿದೆ ನೋಡಿ.